ಕುಮಟಾದ ಎವಿ ಬಾಳಿಗ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಪೊಲೀಸ್ ಇಲಾಖೆ ಆಶ್ರಯದಲ್ಲಿ ವಿದ್ಯಾರ್ಥಿಗಳಿಗಾಗಿ ಕಾನೂನು ಅರಿವು ಕಾರ್ಯಾಗಾರ ನಡೆಯಿತು. ಮಾದಕ ವ್ಯಸನ, ರಸ್ತೆ ಸುರಕ್ಷತೆ ಹಾಗೂ ಸೈಬರ್ ಕ್ರೈಂ ಕುರಿತಾದ ಮಾಹಿತಿ ಕಾರ್ಯಕ್ರಮವನ್ನು police sub inspector Manjunath Gowda ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಶಾಲಾ ಕಾಲೇಜುಗಳಲ್ಲಿ ಕಾನೂನು ಕುರಿತಾದ ಗಂಭೀರ ಚಿಂತನೆ ನಡೆಸಬೇಕು. ಪಾಲಕರು, ಶಿಕ್ಷಕರು ಹಾಗೂ ಸಾರ್ವಜನಿಕರು ಒಟ್ಟಾಗಿ ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿಗೆ ಶ್ರಮಿಸಬೇಕು ಎಂದರು. ಈ ವೇಳೆ ಪ್ರಾಚಾರ್ಯೆ ರೇವತಿ, ಡಾಕ್ಟರ್ ಅರವಿಂದ ನಾಯ್ಕ್, ಮಂಜುನಾಥ್ ವಿವರಣೇಕರ್ ಇದ್ದರು.
ಆಗಿರ್ಬೋದು. ಯಾರಿಂದ ಆಗ್ತದೆ, ಯಾಕೆ ಆಗ್ತದೆ, ಯಾರ ನೆಗ್ಲಿಜೆನ್ಸಿಂದ ಆಗ್ತದೆ ರೋಡ್ ಟ್ರಾಫಿಕ್ ಆಕ್ಸಿಡೆಂಟು? ಇದೇನಾದರೂ ಅತ್ಯುತ್ತ ಅದು ಪ್ರಕೃತಿ ಮುನ್ಸ್ಕೊಂಡ್ರೆ ಯಾರನ್ನೂ ಉಳಿಸೋದಿಲ್ಲ ಬಿಡಿ, ಎಲ್ಲರನ್ನೂ ಕರ್ಕೊಂಡು ಹೋಗುತ್ತೆ, ಯಾವ ಟೈಮಲ್ಲಿ ಹೆಂಗೆ ಕರ್ಕೊಂಡು ಹೋಗುತ್ತೆ. ಆದರೆ ರೋಡ್ ಟ್ರಾಫಿಕ್ ಆಕ್ಸಿಡೆಂಟನ್ನು ಅದು ನಮ್ಮ ಕೈಲಿದೆಯಲ್ಲ, ನಾವು ಕಂಟ್ರೋಲ್ ಮಾಡ್ಬೋದಲ್ಲ, ಅದನ್ನು ತಪ್ಪಿಸ್ಬೋದಲ್ಲ. ಮತ್ತು ಯಾಕೆ ನೆಗ್ಲೆಕ್ಟ್ ನಮ್ಮಿಂದ ಯಾಕೆ ನೆಗ್ಲೆಕ್ಟ್ ಆಗ್ತೈತೆ? ಅದರಿಂದ ಯಾಕೆ ಇಷ್ಟು ಲಕ್ಷಾಂತರ ಜನ ಸಾವು ನೋವು ಸಂಭವಿಸ್ತಿರುತ್ತೆ? ಅದ್ರ ಬಗ್ಗೆ ನಮ್ಗೆ ಯಾಕೆ ಕಿಂಚಿತ್ತೂ ಸಹ ಬೆಲೆ ಇಲ್ವೇ? ಹಾಂ, ಯಾಕೆ ರೋಡ್ ಟ್ರಾಫಿಕ್ ಆಕ್ಸಿಡೆಂಟನ್ನು ಆಗ್ಲಿಕ್ಕೆ ಕಾರಣ ನಾವೇ ಈಗ. ಯಾಕಂದರೆ ನಾವು ಇರತಕ್ಕಂಥ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ರೂಲ್ಸು ರೆಗ್ಯುಲೇಷನ್ಸನ್ನು ಯಾರೂ ಸಹ ಪಾಲನೆ ಮಾಡೋದಿಲ್ಲ. ಹಾಗಾಗಿ ರೋಡ್ ಟ್ರಾಫಿಕ್ ಆಗ್ತಕ್ಕಂಥದ್ದು ನಮ್ಮಿಂದಲೇ ಆಗ್ತಕ್ಕಂಥದ್ದು. ಈಗ ಒಂದು ಮರ್ಡರ್ ಮಾಡಬೇಕು ಅಂತಂದರೆ ಹತ್ತು ವರ್ಷ ಆಗಲಿ ಹದಿನೈದು ವರ್ಷ, ನಾನೆಲ್ಲ ನನಗೆ ಗೊತ್ತಿರ್ತಕ್ಕಂಥ ಪ್ರಾಕ್ಟಿಕಲ್ ವಿಷಯ, ನಾನು ಆ ತನಿಖೆ ಮಾಡಿರ್ತಕ್ಕಂಥ ಕೇಸಿಂದು ಸ್ವಲ್ಪ ನಿಮ್ಮ ನಿಮ್ಮ ಜೊತೆ ಹಂಚ್ಕೊತೀನಿ. ಒಂದು ಮರ್ಡರ್ ಮಾಡಬೇಕು ಅಂತ ಹೇಳಿದ್ರೆ ಎಂಟು ವರ್ಷ ಆಗಲಿ, ಹತ್ತು ವರ್ಷ ಆಗಲಿ, ಹದಿನೈದು ವರ್ಷ ಆಗಲಿ, ಅವನು ಹೊಡೆದೇ ಹೊಡಿತಾರೆ, ಸಾಯಿಸೇ ಸಾಯಿಸ್ತಾರೆ. ಒಬ್ಬನಿಂದ ಏನಾದ್ರು ಒಂದು ಗುರಿ ಇಟ್ಕೊಂಡಿದ್ರೆ, ಇವನು ಸಾಯಿಸ್ಬೇಕು ಅಂತ ಒಂದು ಪ್ಲಾನ್ ಮಾಡ್ಕೊಂಡಿದ್ರೆ ಕಾಯ್ದು ಹೊಡಿತಾರೆ, ಎಷ್ಟೋ ಥರ ಕಾಯ್ದು ಹೊಡೆದೇ ಹೊಡಿತಾರೆ. ಆದರೆ ರೋಡ್ ಟ್ರಾಫಿಕ್ ಆಕ್ಸಿಡೆಂಟನ್ನು ನಾವೇ ಮಾಡ್ಬೋದಲ್ಲ, ನಾವು ಕಂಟ್ರೋಲ್ ಮಾಡ್ಬೋದಲ್ಲ, ನಾವು ನಾವು ಕಂಟ್ರೋಲ್ ಮಾಡ್ಬೋದಲ್ಲ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.